ಕೆಲವೊಂದಿಷ್ಟು ಜನ ಸಂಚಾರಿ ನಿಯಮವನ್ನು ಉಲ್ಲಂಘಿಸಿ ರಸ್ತೆಗಳಲ್ಲಿ ಓಡಾಡುವಾಗ ಹೆಲ್ಮೆಟ್ ಅನ್ನು ಧರಿಸದೆ ಬೇಕಾಬಿಟ್ಟಿ ಸಂಚಾರವನ್ನ ಮಾಡ್ತಾರೆ. ಅಂಥವರು ನಾವು ಹೇಳುವಂಥ ಈ ಸ್ಟೋರಿಯನ್ನು ನೋಡಲೇಬೇಕು. ಯಾಕಂತ ಹೇಳಿದ್ರೆ ನಿಯಮ ಉಲ್ಲಂಘಿಸುವವರು ಈ ಸ್ಟೋರಿಯನ್ನು ನೋಡಲೇಬೇಕು. ರೂಲ್ಸ್ ಬ್ರೇಕ್ ಮಾಡಿ 30,000 ಬೆಲೆಯ ಸ್ಕೂಟಿಗೆ 3,22,000 ರೂಪಾಯಿ ಫೈನನ್ನು ಓರ್ವ ವ್ಯಕ್ತಿ ಹಾಕಿಸ್ಕೊಂಡಿದ್ದಾನೆ. ನಿಯಮ ಉಲ್ಲಂಘಿಸಿದರೆ ಪೊಲೀಸರು ಬಿಟ್ಟರು, ಇನ್ನು ಮುಂದೆ ಕ್ಯಾಮ್ರಾಗಳು ಬಿಡಲ್ಲ. ಬರೋಬ್ಬರಿ 643 ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ಈ ಸ್ಕೂಟಿ ದಾಖಲೆ ಮಟ್ಟದ ಫೈನನ್ನು ಹಾಕಿಸ್ಕೊಂಡಿದ್ದಾನೆ ಈ ವ್ಯಕ್ತಿ. RT ನಗರದ ಸ್ಕೂಟರ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಲಾ ಎಂಬುವರಿಗೆ ಈ ಸ್ಕೂಟರ್ ಸೇರಿದೆ. ಸ್ಕೂಟಿ ಗಂಗಾನಗರ RT ನಗರದಲ್ಲಿ ಓಡಾಡಿದೆ ಎನ್ನುವಂಥ ಮಾಹಿತಿ ಕೂಡ ಇದೆ. ಇಲ್ಲಿ ಪ್ರಮುಖ ಕಾರಣ ಅಂತೇಳಿದರೆ ಏನು, ಈ ಸ್ಕೂಟರನ್ನು ಸವಾರಿ ಮಾಡುವಂಥ ಸಂದರ್ಭದಲ್ಲಿ ಸವಾರ ಇದ್ದಾನಲ್ಲ, ಹೆಲ್ಮೆಟನ್ನು ಧರಿಸಲಿಲ್ಲ. ಪ್ರತಿ ಫೋಟೋಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು, ಪ್ರತಿ ಫೋಟೋಗಳಲ್ಲೂ ನೋಡ್ತಾ ಇದ್ದೀರಾ, ಹೆಲ್ಮೆಟನ್ನು ಧರಿಸದೆ ರಾಜಾರೋಷವಾಗಿ ಓಡಾಡಿದ್ದಾರೆ. ಈ ಸಂಬಂಧ 3,22,000 ರೂಪಾಯಿ ಫೈನ್ ಬಿದ್ದಿದೆ. ಈ ಗಾಡಿ ವ್ಯಾಲ್ಯೂ, ಈ ಸ್ಕೂಟರ್ ವ್ಯಾಲ್ಯೂ ನೋಡ್ತಾ ಹೋಗೋದಾದರೆ ಕರೆಂಟ್ ವ್ಯಾಲ್ಯೂ 30,000 ರೂಪಾಯಿ ಅಷ್ಟೇ. 30,000 ರೂಪಾಯಿ ಬೆಲೆಯ ಸ್ಕೂಟಿಗೆ ಈಗ ಬಿದ್ದಿರುವಂಥ ಫೈನು 3,22,000 ರೂಪಾಯಿ. ಮಾಲಾ ಎನ್ನುವಂಥವರಿಗೆ ಈ ಸ್ಕೂಟಿ ಸೇರಿದೆಯಂತೆ. ನೀವೇನಾದರೂ ಅಂದ್ಕೊಳ್ಬಹುದು, ಸ್ಕೂಟರ್ ಅಥವಾ ಬೇರೆ ಬೈಕ್ಗಳಲ್ಲಿ ಸಂಚಾರ ಮಾಡುವಾಗ ಕಾರ್ಗಳಲ್ಲಿ ಸೀಟ್ ಬೆಲ್ಟ್ ಇಲ್ಲದೆ ಹೋಗೋದು, ಈ ರೀತಿಯಾಗಿ ಸಂಚಾರ ಮಾಡುವಾಗ ಅಂದ್ಕೊಂಡಿರ್ತೀರ, ರಸ್ತೆ ಮೇಲೆ ಪೊಲೀಸರು ಇರಲ್ಲ, ಆರಾಮಾಗಿ ಹೋಗ್ಬೋದು ಅಂತೇಳಿ. ಪೊಲೀಸರು ಇಲ್ಲದೇ ಇದ್ರೂ ಕೂಡ ಸಿಗ್ನಲ್ಗಳಲ್ಲಿ ಇರುವಂಥ ಕ್ಯಾಮರಾಗಳು ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡೋದಿಲ್ಲ. ಈ ವ್ಯಕ್ತಿಗೆ ಆಗಿರುವಂಥ ಕತೆ ಕೂಡ ಅಷ್ಟೇ. ಆನ್ಲೈನಲ್ಲಿ ಫೈನ್ ವಿಧಿಸಲಾಗಿದೆ ಅಂತೇಳಿದರೆ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದಂಥ ಸಂದರ್ಭಗಳಲ್ಲಿ ಟ್ರಾಫಿಕ್ ಸಿಗ್ನಲ್ಗಳಲ್ಲಿರುವಂಥ ಕ್ಯಾಮರಾಗಳ ಮೂಲಕ ಈ ವ್ಯಕ್ತಿಯ ಫೋಟೋವನ್ನು ಸೆರೆ ಹಿಡಿಯಲಾಗಿದೆ. ಕೇವಲ ವ್ಯಕ್ತಿ ಫೋಟೋ ಮಾತ್ರ ಅಲ್ಲ, ಈ ಸ್ಕೂಟರ್ನ ಫೋಟೋವನ್ನು ಕೂಡ ಸೆರೆ ಹಿಡಿಯಲಾಗಿದೆ. ಬಿದ್ದಿರೋದು ಬರೋಬ್ಬರಿ 3,22,000 ರೂಪಾಯಿ ಫೈನ್. ನೀವೇನಾದರೂ ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ರೆ ದಯವಿಟ್ಟು ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳಿ. ಸಂಚಾರಿ ನಿಯಮ ಇರೋದು, ಅವರು ಮಾಡಿಕೊಂಡಿರುವಂಥ ಸಂಚಾರಿ ನಿಯಮ ಏನಿದೆ ಇದು ನಮ್ಮ ರಕ್ಷಣೆಗಾಗಿ ಇರುವಂಥದ್ದು. ಹೆಲ್ಮೆಟನ್ನು ಧರಿಸಿ ಅಂತ ಹೇಳಿ ಸಂಚಾರಿ ಪೊಲೀಸರು ಯಾಕೆ ಹೇಳ್ತಾರೆ? ನಿಮ್ಮ ಪ್ರಾಣ ಅಥವಾ ನಿಮ್ಮ ಜೀವ ಸುರಕ್ಷಿತವಾಗಿರಲಿ, ಎಲ್ಲಾದರೂ ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮ್ಮ ತಲೆಗೆ ಏನಾದರೂ ಏಟು ಬೀಳಬಾರ್ದು ಎನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂಥ ನಿಯಮಗಳು ಇವೆ. ಸೀಟ್ ಬೆಲ್ಟು ಅಷ್ಟೇ, ಸೀಟ್ ಬೆಲ್ಟನ್ನು ಹಾಕ್ಕೊಂಡೇ ಕಾರ್ ಡ್ರೈವ್ ಮಾಡಿ, ಹೆಲ್ಮೆಟ್ ಹಾಕ್ಕೊಂಡು ಬೈಕ್ ಓಡಿಸಿ, ಈ ರೀತಿಯಾಗಿ ಒಂದಷ್ಟು ರೂಲ್ಸ್ಗಳನ್ನು ಫಾಲೋ ಮಾಡಿ. ಸಿಗ್ನಲ್ನನ್ನು ಸುಮ್ಮನೆ ಸುಮ್ಮನೆ ಜಂಪ್ ಮಾಡಬೇಡಿ, ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ, ರಸ್ತೆಗಳಲ್ಲಿ ವೀಲಿಂಗ್ ಮಾಡಬೇಡಿ. ಈ ರೀತಿಯಾಗಿ ರೂಲ್ಸ್ಗಳಿದ್ದರೂ ಕೂಡ ಅದನ್ನು ಫಾಲೋ ಮಾಡೋರ ಸಂಖ್ಯೆ ಇಲ್ಲ, ಕಡಿಮೆ ಆಗ್ತಾ ಇದೆ. ಈ ಹಿಂದೆಲ್ಲ ರಸ್ತೆಗಳಲ್ಲಿ ನಿಂತು ಪೊಲೀಸರು ಫೈನ್ ಹಾಕ್ತಾಯಿದ್ರು, ತೀರಾ ತೀರಾ ಅದು ಕಡಿಮೆ ಆಗ್ತಾನೆ ಬರ್ತಾ ಇದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಕ್ಯಾಮ್ರಾ ಕಣ್ಣಿಗೆ ಈ ರೀತಿಯಾದಂಥ ಘಟನೆಗಳು ಸಾಕ್ಷಿ ಆಗ್ತಾ ಇವೆ. ನೀವೇನು ನೋಡ್ತಾ ಇದ್ದೀರಾ, RT ನಗರ RTOದಲ್ಲಿ, ಗಂಗಾನಗರ RTOದಲ್ಲಿ ಏನು ಈ ಸ್ಕೂಟರ್ ಓಡಾಡಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.